ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತಿದ್ದೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ. ಮತ್ತು ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ತಮ್ಮನೆಲ್ಲ ನೋಡಿರೋ ಹಾಗೆ ದೇವಸ್ಥಾನಕ್ಕೆ ಹೋಗಬೇಕು. ಅದಕ್ಕೋಸ್ಕರ ಬೇಗ ಎದ್ದು ಮನೆ ಕೆಲಸ ಮುಗಿಸ್ಕೊಂಡು ದೇವ್ರಿಗೆ ದೀಪ ಹಚ್ಚಿದ್ದೆ. ದೇವ್ರಿಗೆ ದೀಪ ಹಚ್ಚೋಷ್ಟರಲ್ಲಿ ನನ್ನ ಮಗಳು ಎದ್ದುಬಿಡ್ತಾಳೆ ಅಂದ್ಕೊಂಡಿದ್ದೆ. ಸದ್ಯದಲ್ಲ ಅವಳು ಬೇಗ ಎದ್ದೇ ಬಿಟ್ಲು. ಅವಳನ್ನೇ ರೆಡಿ ಮಾಡಿ ಅವಳಿಗೆ ಸ್ವಲ್ಪ ಊಟ ಮಾಡಿಸಿ, ಅವಳಿನ್ನೂ ತಿನ್ನಲಿಲ್ಲ. ಮನೇಲಿ ಮತ್ತೆ ಮನೇಲೆಲ್ಲ ತಿಂಡಿ ಮಾಡಿ ಮನೆಯವರಿಗೆಲ್ಲ ನಾ ರೆಡಿ ಆದೆ. ನೋಡಿ, ಸ್ಯಾರಿ ಹಾಕ್ಕೊಂಡಿದ್ದೆ ಇವತ್ತು. ತುಂಬ ಚಳಿ ಇತ್ತು, ಅದಕ್ಕೋಸ್ಕರ ಸ್ವೆಟ್ರ್ ಹಾಕ್ಕೊಂಡೆ. ಅಷ್ಟರಲ್ಲೆಲ್ಲ ಟೈಮ್ ಆಗೇ ಬಿಟ್ಟಿತ್ತು, 10:45 ಆಗಿತ್ತು ಟೈಮು. ಆಮೇಲೆ ಪೂಜೆಗೆ ಬೇಕಾಗಿರೋದು ಸ್ವಲ್ಪ ಹೂವೆಲ್ಲ ನಾನೇ ಮನೇಲಿ ಕಟ್ಕೊಂಡೆ. ಅಲ್ಲಿಂದ ಮಳೆ ಇರೋದ್ರಿಂದ ನಾವು ಮೋಸ್ಟ್ಲಿ ಒಂದ್ಸಲ ಇಲ್ಲೇ ಬೈಕ್ ನಿಲ್ಲಿಸ್ಬಿಟ್ಟು ಹಾಸನಿಗೆ ಬಸ್ ಹತ್ತೋಣ ಅಂತ ಬರ್ತಾಯಿದ್ವಿ. ಇವತ್ತೇನು ದೇವಸ್ಥಾನ ಎಲ್ಲ ಇಷ್ಟೊಂದು ರೆಡಿ ಮಾಡಿದ್ದಾರೆ ಅಂತ ನೋಡ್ತಾಯಿದ್ದೆ. ಅದರಲ್ಲಿ ಅವಾಗ ಗೊತ್ತಾಯಿತು ಇವತ್ತು ಹನುಮ ಜಯಂತಿ ಅಲ್ವಾ ಅಂತ. ಇದು ಹನುಮಂತನ ದೇವಸ್ಥಾನ ಇದು. ಮತ್ತು ಅಲ್ಲಿ ದೇವಸ್ಥಾನಕ್ಕೆ ಬೇಕಾಗಿರೋ ಕೆಲವೊಂದು ಐಟಮ್ಸ್ಗಳು ಮೋಸ್ಟ್ಲಿ ಹೊಸಳ್ಳಿಲೇ ತೊಗೊಂಡೆ. ಮತ್ತು ಅಲ್ಲಿಂದ ಬಸ್ಸಲ್ಲಿ ಹೊರಟ್ಬಿಟ್ವಿ ನಾವು, ಯಾಕಂದರೆ ತುಂಬ ಗಾಳಿ ಇರೋದ್ರಿಂದ ನಾವು, ನನಗೂ ಹುಷಾರಿಲ್ಲ, ಅದಕ್ಕೋಸ್ಕರ ವೀಡಿಯೋ ಲೇಟಾಗಿದ್ದು. ಪಾಪುಗೂ ಹುಷಾರಿಲ್ಲದೆ ಇರೋದ್ರಿಂದ ನಾವು ಬೈಕ್ನ ಅಲ್ಲೇ ಹಾಕ್ಬಿಟ್ಟು ಬಸ್ಸಲ್ಲಿ ಬಂದ್ವಿ. ಈ ಕಡೆ ನಡ್ಕೊಂಡು ಬಂದು, ಇದೇನು ತುಂಬ ದೂರ ಏನಿಲ್ಲ. ಆ ಹೊಸ ಬಸ್ ಸ್ಟ್ಯಾಂಡಿಂದ ಹಿಂಭಾಗ ರೈಲ್ವೆ ಟ್ರ್ಯಾಕ್ ಮೇಲೆ ಬಂದರೆ ಉಡುಸ್ಲಮ್ಮನ ದೇವಸ್ಥಾನ ಅಂತ ಮಕ್ಕಳಿಗಾಗಿ ಪ್ರಸಿದ್ಧ ಆಗಿರೋಂಥ ದೇವಸ್ಥಾನ ಇದು. ಅಲ್ಲಿಂದ ನಾನು ಸ್ವಲ್ಪ ದೂರ, ಸ್ಟ್ರೈಟ್ ರೋಡ್ ಇದು, ಎಲ್ಲೂ ಹೋಗಬೇಕಾಗಿಲ್ಲ. ಯಾರನ್ನು ಕೇಳಿದ್ರು ನೀವು ಹೇಳ್ತಾರೆ ಇದನ್ನು. ಇದು ನಾನು ಎರಡು ಸತಿ ಬರ್ತಾಯಿದ್ದೀನಿ, ಎರಡನೇ ಸತಿ. ನನ್ನ ಪಾಪುನ ಅವ್ರು ಎತ್ಕೊಂಬಂದರು, ಅವಳು ಮಲಗಿದ್ಲು. ಮತ್ತು ಅಲ್ಲಿ ದೇವಸ್ಥಾನ ಬೇಗ ಬಂದರು, ಟೈಮ್ ಬೇರೆ ಆಗಿತ್ತು. ನಾವು ಮನೆಯಿಂದ ಹೊರಟಾಗಲೇ. ಅಲ್ಲಿ ಶುಕ್ರವಾರ ಮತ್ತು ಶನಿವಾರ ಬೇಗ ಬಾಗ್ಲು ಹಾಕ್ಬಿಡ್ತಾರೆ, 12:30, 12:45 ಹೊತ್ತಿಗೆ ಕ್ಲೋಸ್ ಮಾಡ್ತಾರೆ. ಮತ್ತು ಬಾಗಿಲು ತೆಗೆಯೋದು 1:30, 1:45, 2 ಗಂಟೆ ಆಗೇ ಬಿಡುತ್ತೆ. ಹಾಗಾಗಿ ನಾವು ಬೇಗ ಬೇಗ ದೇವ್ರ ದೇವಸ್ಥಾನಕ್ಕೆ ಬಂದೇ ಬಿಟ್ವಿ. ಅಷ್ಟೊತ್ತಿಗೆ ದೇವಸ್ಥಾನದ ಒಳಗಡೆ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿದ್ರಲ್ಲ, ಅವ್ರು ನಮಗಿಂತ ಮುಂಚೆ ಬಂದರು. ನಾವು ದೇವಸ್ಥಾನದಲ್ಲಿ ಮಡ್ಲಕ್ಕಿ ಕೊಡಬೇಕಾಗಿತ್ತು, ಅದಕ್ಕೋಸ್ಕರ ಕೇಳಿದ್ವಿ, ಬೇಗ ಬೇಗ ಕೊಡೋದಿದ್ದರೆ ಬೇಗ ಕೊಡಿ, ಇನ್ನು 2 ನಿಮಿಷ ಬಾಗಿಲು ಹಾಕೇ ಬಿಡ್ತೀವಿ ಅಂತ. ಸೊ ನಾವಂತೂ ಪಟ ಪಟ ಪಟನೇ ಅಲ್ಲೇ ಮಡ್ಲಕ್ಕಿ ತಟ್ಟೆ ಇಸ್ಕೊಂಡು ಎಲ್ಲನೂ ತುಂಬಿಕೊಂಡು ಎಲ್ಲನೂ ಕೊಟ್ಟೇ ಬಿಟ್ವಿ ಬೇಗ ಬೇಗ. ಇದು ಮಾಡಿ ಮಡ್ಲಕ್ಕಿ ಕೊಡ್ತಿರೋದು ಯಾವುದೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಇದು ಈಗ ಮಾಡಿರೋ ವೀಡಿಯೋ ದೇವ್ರದ್ದು ಹೋದ ಸತಿ ಹೋದಾಗ ಮಾಡಿರೋವಂಥದ್ದು. ಹೋದ ಸತಿನೇ ಹೇಳಿದ್ರು ಅವರು, ನೀವು ದೇವ್ರದ್ದು ವೀಡಿಯೋ ಮಾಡಿ ಹಾಗಿಲ್ಲ ಅಂತ. ಸೊ ಅದಕ್ಕೆ ಈ ಸತಿ ಯಾವುದೂ ವೀಡಿಯೋ ಮಾಡಲಿಲ್ಲ. ಮತ್ತು ಇದನ್ನ ಮಡ್ಲಕ್ಕಿ ಕೊಡ್ಬೇಕಾಗಿರೋದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಕೂತಿದ್ವಿ. ತುಂಬ ಜನ ಇನ್ನೂ ಬರ್ತಾಯಿದ್ರು, ಅದಕ್ಕೋಸ್ಕರ.
ಆಮೇಲೆ ಪಾಪು ಯಾಕೋ ಹೊಟ್ಟೆ ಹಸಿವು ಅಂತ ಹೇಳ್ಬಿಟ್ಟು ಹೊರ್ಗಡೆ ಕರೆದ್ಲು ಅವಳು, ಒಳಗಡೆ ಕೂತ್ಕೊಳ್ಳೇ ಇಲ್ಲ. ನಾನು ಹೊರ್ಗಡೆನೇ ನಿಂತ್ಕೊಂಡಿದ್ದೆ, ಅವಳು ಒಳಗಡೆನೇ ಹೋಗೋಕ್ಕಾಗಲಿಲ್ಲ. ನೋಡಿ ಎಷ್ಟು ಜನ, ಇಲ್ಲೊಂದು ಪಾಪು ಇದೆ, ಸಣ್ಣ ಪಾಪು ಕರ್ಕೊಬಂದಿದ್ರು. ಎಷ್ಟು ಮಕ್ಕಳು ಅಂದರೆ ಬರೀ ಹೆಚ್ಚು ಕಮ್ಮಿ ಒಂದು 3 ತಿಂಗಳು 4 ತಿಂಗಳು ಮಕ್ಳುಗಳನ್ನೆಲ್ಲ ಕರ್ಕೊಬಂದಿದ್ರು. ಮತ್ತು ಅಲ್ಲೇ ಯಾವುದೋ ಅಲ್ಲಿಗೆ ಯಾವುದೋ ಒಂದು ದೇವ್ರು ಇರ್ತಾರೆ, ಆ ದೇವ್ರನ್ನು ಕರ್ಕೊಂಬರ್ತಾಯಿದ್ರು ಉದ್ಯೋಗದಲ್ಲಿ. ನಾನು ಅವಳು ಒಳಗಡೆನೇ ಹೋಗೋಕ್ಕಾಗಲಿಲ್ಲ, ಏನು ಪೂಜೆ ಮಾಡ್ತಾರೆ ಏನೂ ನೋಡೋಕ್ಕಾಗಲಿಲ್ಲ. ಸೊ ನಾನು ಹೊರ್ಗಡೆನೇ ನೋಡ್ಕೊಂಡು ಹೊರ್ಗಡೆನೇ ಕೂತಿದ್ದಾಯಿತು ಇಡೀ ದಿವಸ ಎಲ್ಲ. ಮತ್ತು ಅಲ್ಲಿ ಸಣ್ಣ ಸಣ್ಣ ಮಕ್ಳುಗಳು ಅಂದರೆ ಸಣ್ಣ ಸಣ್ಣ ಮಕ್ಳುಗಳನ್ನ ಕರ್ಕೊಬರ್ತಾರೆ. ಉಡುಸ್ಲಮ್ಮ ಅಂದರೆ ಮಕ್ಳಿಗೆ ಹೋಗಿ ನಾನು ಕೇಳಿದ ಮಟ್ಟಿಗೆ 90% ಜನ ಹೇಳಿದ್ದು ಮಕ್ಕಳಿಗೆ ಉಡುಸ್ಲಮ್ಮನ ದೇವಸ್ಥಾನ ಅಂದರೆ ಬೇಗ ಇದಾಗುತ್ತೆ ಅಂತ. ಅದಕ್ಕೋಸ್ಕರ ನಾನು ಫಸ್ಟ್ ಟೈಮ್ ಕರ್ಕೊಬಂದಿದ್ದು, ಹರಕೆ ಮಾಡಿದ್ದೆ, ಹರಕೆ ಎಲ್ಲ ತೀರಿಸ್ಕೊಂಡು ಮುಗಿಸ್ಕೊಂಬಂದೆ. ನೋಡಿ ಆ ಥರ ಎಷ್ಟು ಜನ ಅಂದರೆ ಏನಾದ್ರು ನಾವು 10 ನಿಮಿಷ ಲೇಟ್ ಆಗಿದ್ದಿದ್ದರೆ ತುಂಬ ಹೊತ್ತು ಕಾಯಬೇಕಿತ್ತು. ಶುಕ್ರವಾರ ಮತ್ತು ಮಂಗಳವಾರ ಕಂಪಲ್ಸರಿ ಅಲ್ಲಿ ಯಾರೂ ಹೋಗೋಕ್ಕೆ ಬಿಡೋಲ್ಲ, ಅಲ್ಲಿ ಗೇಟ್ ಹಾಕ್ತಾರೆ. ಯಾಕಂದರೆ ಪ್ರಸಾದ ನೈವೇದ್ಯ ಇಡ್ತಾರೆ ದೇವರಿಗೆ, ಅದಕ್ಕೋಸ್ಕರ. ನಾವು ನಮಗೆ ಪ್ರಸಾದ ಸಿಕ್ತು. ಅವರು ಹಣ್ಕಾಯಿ ನೋಡಿ ಎಷ್ಟು ಕ್ಯೂ, ದೊಡ್ಡ ಕ್ಯೂ ಇದೆ. ಪ್ರಸಾದ ಇಸ್ಕೊಂಡು ಹಣ್ಕಾಯಿ ಎಲ್ಲ ಆಗಿತ್ತಲ್ಲ, ಮತ್ತು ದೇವ್ರುಗಳಿಗೆಲ್ಲ ಕೈ ಮುಗಿಲಿಲ್ಲ, ಆವಾಗ ಟೈಮ್ ಆಯಿತು ಅಂತ ಹೇಳ್ಬಿಟ್ಟು ಅವ್ರು ನಮ್ಮನ್ನು ಹೊರ್ಗಡೆ ಕಳಿಸೇ ಬಿಟ್ಟರು. ಎಲ್ಲ ಪೂಜೆ ಮುಗಿಸ್ಕೊಂಡು ಮಡ್ಲಕ್ಕಿ ಕೊಟ್ಬಿಟ್ಟು ಹೊರ್ಗಡೆ ಬಂದೇ ಬಿಟ್ವಿ. ಅವರು ಅಲ್ಲಿ ಒಳಗಡೆ ಎಲ್ಲನೂ ಕಸ ಗುಡಿಸಿ ಮತ್ತೆ ಎಲ್ಲನೂ ಕ್ಲೀನಾಗಿ ತೊಳೆದು ಇದು ಮಾಡಿಬಿಟ್ಟು ದೇವ್ರಿಗೆ ನೈವೇದ್ಯ ಇಡ್ತಾರೆ. ದೇವ್ರಿಗೆ ನೈವೇದ್ಯ ಇಟ್ಟು ಪೂಜೆ ಎಲ್ಲ ಆದಮೇಲೆ ನಮ್ಮನ್ನು ಕರೀತಾರೆ. ಸೊ ನಾನು ದೇವ್ರಿಗೆ ಯಾವುದಕ್ಕೂ ಕೈ ಮುಗಿಯೋಕ್ಕಾಗಲಿಲ್ವಲ್ಲ ಅಂತೇಳ್ಬಿಟ್ಟು ಮತ್ತೆ ಹೋಗಿ ಒಂದು ರೌಂಡ್ ಎಲ್ಲ ದೇವರಿಗೂ ಕೈ ಮುಗ್ಕೊಂಡು ವಾಪಸ್ ಬರೋಣ ಅಂತ ಹೋದ್ವಿ. ವಾಪಸ್ ಬಂದು ನೋಡಿ ಇಲ್ಲೇ ಯಾವುದು ಕರಿಬೀರೇಶ್ವರ ಅಂತ ಅದ್ರ ಎದುರುಗಡೆನೇ ಇತ್ತು. ಆ ದೇವರಿಗೂ ಹೋಗಿ ಕೈ ಮುಗ್ಕೊಂಡು ಬಂದ್ವಿ. ಅಲ್ಲಿ ಹೊರ್ಗಡೆ ತಂದ್ರಲ್ಲ ಆ ದೇವ್ರನ್ನ ಇಲ್ಲೊಂದು ಇಡ್ತಾರೆ, ಮತ್ತು ಇನ್ನೊಂದು ಉಡುಸ್ಲಮ್ಮ ತಾಯಿ ಗರ್ಭಗುಡಿಯಲ್ಲೇ ಇದೆಯಲ್ಲ ಅದ್ರ ಬಡ್ಡೆನೇ ಇಡ್ತಾರೆ. ಇವೆರಡನ್ನೇ ಈ ಕಡೆ ಒಂದು ಆ ಕಡೆ ಒಂದು ಇಡ್ತಾರೆ. ನಾನು ಯಾಕಂದರೆ ಎರಡನೇ ಸರ್ತಿ ನೋಡಿರೋದ್ರಿಂದ ಗೊತ್ತಾಯಿತು ನನಗೆ ಇಲ್ಲಿ ಇಲ್ಲಿ ಇಡ್ತಾರೆ ಅಂತ. ನೋಡಿ ನಾನು ಕಾಯಿ ನೋಡ್ತಾಯಿದ್ದೆ ದೇವರು ದೇವಸ್ಥಾನಕ್ಕೆ ಮಂಗಳಾರತಿ ಹಾಕೋಣ ಅಂತ. ಸೊ ನನಗೆ ಹುಷಾರಿಲ್ಲದೆ ಇರೋ ಕಾರಣ ನಾನು ವೀಡಿಯೋಸ್ ಮಾಡೋಕ್ಕೆ ಆಗಿರಲಿಲ್ಲ, ಕಷ್ಟಪಟ್ಟು ಮಾಡ್ತಾಯಿದ್ದೆ. ನೋಡಿ ಪೂಜೆ ಎಲ್ಲ ಆಗಿತ್ತು. ಸರಿ ಹೊರಟ್ಬಿಡೋಣ ಅಂತೇಳ್ಬಿಟ್ಟು ನಾನು ಮಧ್ಯಾಹ್ನ ಎಲ್ಲ ದೇವ್ರಿಗೆ ಒಂದು ಪ್ರದಕ್ಷಿಣೆ ಹಾಕ್ಕೊಂಡು ಪಾಪನವರು ಹೊರಗಡೆ ಕರ್ಕೊಂಬಂದಿದ್ರು. ನಾನು ಹೊರಗಡೆ ನಿಂತ್ಕೊಂಡು, ಇನ್ನೂ ತುಂಬ ಅಂದರೆ ತುಂಬ ಜನ ಇತ್ತು. ಒಳಗಡೆ ವೀಡಿಯೋನೇ ಮಾಡಲಿಲ್ಲ ನಾನು ಈ ಸತಿ, ಹೋದ ಸತಿ ಮಾಡಿರೋದ್ರಿಂದ ಸುಮ್ಮನೆ ಯಾಕೆ ಅವರು ಒಂದು ನಿಯಮ ಇಟ್ಟಿರ್ತಾರೆ, ಆ ನಿಯಮ ನಾವು ಪಾಲಿಸ್ಬೇಕು ಅನ್ನೋದಕ್ಕೋಸ್ಕರ ಹೊರ್ಗಡೆನೇ ವೀಡಿಯೋ ಮಾಡ್ಕೊಬಿಟ್ಟು ನಾವು ಒಳಗೆ ಆಚೆ ಕಡೆ ಬಂದುಬಿಟ್ಟೆ. ಆಚೆ ಕಡೆ ಬಂದ ತಕ್ಷಣ ಮತ್ತು ನಾವು ಹೊಸ ಬಸ್ ಸ್ಟ್ಯಾಂಡ್ ತನಕ ನಡ್ಕೊಂಡು ಹೋದ್ವಿ. ಅಲ್ಲಿ ನಡ್ಕೊಂಡು ಹೋಗ್ಬಿಟ್ಟು ಅಲ್ಲಿ ನಾನು ಮಧ್ಯಾಹ್ನ ಬೆಳಗ್ಗೆ ಊಟ ಮಾಡಿದ್ದಿಲ್ವಲ್ಲ, ಹಂಗಾಗಿ ಅಲ್ಲೊಂದು ಹೋಟ್ಲಲ್ಲಿ ಊಟ ಮಾಡ್ಕೊಬಿಟ್ಟು ಮತ್ತೆ ವಾಪಸ್ ನಾವು ಮುಷ್ಲ ಹೊಸಳ್ಳಿಗೆ ಬಂದ್ವಿ ಬಸ್ಸಲ್ಲಿ.
ಬಸ್ಸಲ್ಲಿ ಬಂದ್ವಿ. ಅಲ್ಲಿ ನಾವು ಗಾಡಿ ನಿಲ್ಲಿಸಿದ್ವಲ್ಲ, ಅಲ್ಲಿ ಮತ್ತೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ. ತುಂಬ ಟೈಮಾಗಿ ಹೋಗ್ಬಿಟ್ಟಿತ್ತು. ನೋಡಿ, ಅಲ್ಲೇ ನಿಂತ್ಕೊಂಡು ಆಟ ಆಡ್ತಿದ್ಲು. ನಮ್ಮ ಮನೆಯವರು ಬೈಕ್ ತೊಗೊಬರಕ್ಕೆ ಹೋಗಿದ್ದರು. ಬೈಕ್ ತೊಗೊಬಂದ ತಕ್ಷಣ ನಾವು ಹೊರಟು ಮನೆ ಕಡೆ ಬಂದ್ವಿ. Thank you for watching. ಇನ್ನೂ ಒಳ್ಳೊಳ್ಳೆ ವೀಡಿಯೋಗೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.